ಮಂತ್ರಗಳನ್ನ ಉಚ್ಚಾರಣೆ ಮಾಡಿದಂತಹ ಒಬ್ಬ ಮನುಷ್ಯನಲ್ಲಿ ಯಾವ ಭಾಗದ ಮೆದುಳಿನಲ್ಲಿ ಫೋಕಸ್, ಅಟೆನ್ಷನ್ ಮತ್ತು ಕಾನ್ಸಂಟ್ರೇಷನ್ ಹೆಚ್ಚು ಮಾಡುವಂತಹ ಒಂದು ಭಾಗ ಇದೆಯೋ ಅದು ಹೆಚ್ಚು ಇನ್ಕ್ರೀಸ್ಡ್ ಆಕ್ಟಿವಿಟಿಯನ್ನ ತೋರಿಸ್ತಾ ಇದೆ ಅಂತ ಪ್ರೂವ್ ಮಾಡಿದ್ದಾರೆ. ಯಾವಾಗ ಒಬ್ಬ ವ್ಯಕ್ತಿ ಮಂತ್ರೋಚ್ಚಾರಣೆಯನ್ನ ಮಾಡ್ತಾ ಹೋಗ್ತಾರೋ ಆಗ ಸಹಜವಾಗಿ ಅದು ನಮ್ಮನ್ನ ಆ ಒಂದು ಮೆಡಿಟೇಟಿವ್ ಸ್ಟೇಟ್, ಥೆರಪಿ ಸ್ಟೇಟ್ಗೆ ಕರ್ಕೊಂಡು ಹೊರಟೋಗತ್ತೆ ಅಂತ ಸಂಶೋಧನೆಗಳು ಪ್ರೂವ್ ಮಾಡಿದೆ. ಮಂತ್ರೋಚ್ಚಾರಣೆ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್, ಡೋಪಮಿನ್ ಇರಬಹುದು, ಮತ್ತೆ ಬೇರೆ ಬೇರೆ ಹ್ಯಾಪಿ ಹಾರ್ಮೋನ್ಸ್ ಇರ್ಬೋದು, ಅದು ಮೆದುಳು ರಿಲೀಸ್ ಮಾಡುತ್ತೆ. ಅದು ಕೂಡ ಎಲ್ಲ ಬೇರೆ ಬೇರೆ ಕೆಮಿಕಲ್ಗಳು, ಹಾರ್ಮೋನ್ಸ್ಗಿಂತ ಒಳಗಡೆ ಆನಂದದಿಂದ ಬರುವಂಥ ಈ ಹ್ಯಾಪಿ ಹಾರ್ಮೋನ್ಸ್ ಏನಿದೆ ಅದು ಅತ್ಯಂತ ಆಳವಾದ ಚಿಕಿತ್ಸೆಯನ್ನ ಮಾಡುತ್ತೆ. ಸೊ ಇಷ್ಟೆಲ್ಲ ಲಾಭ ಇರೋ ಈ ಮಂತ್ರಗಳನ್ನ ನಾವು ಉಚ್ಚಾರಣೆ ಮಾಡ್ತೀವಿ ಹೌದು, ಆದರೆ ಅದನ್ನು ಚಿಕಿತ್ಸೆಯ ರೀತಿಯಲ್ಲೂ ಕೂಡ ಬಳಸ್ಕೊಳ್ಬಹುದು ಅನ್ನೋದನ್ನ ನಾವಿವತ್ತು ಸೂಕ್ಷ್ಮವಾಗಿ ಗಮನಿಸುವಂತ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ ವೀಕ್ಷಕರೇ, ಮಂತ್ರದಿಂದ ಚಿಕಿತ್ಸೆ ಆಗತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ತುಂಬಾ ಜನಕ್ಕಿದೆ. ಇವತ್ತಿನ ಸಂಚಿಕೆಯಲ್ಲಿ ಈ ಮಂತ್ರಗಳ ಶಕ್ತಿಯನ್ನ ನಾವು ವೈಜ್ಞಾನಿಕವಾಗೂ ಹೇಗೆ ಅರ್ಥ ಮಾಡ್ಕೊಳ್ಬಹುದು, ನಮ್ಮ ಚಿಕಿತ್ಸೆಯ ಒಂದು ನಿಟ್ಟಿನಲ್ಲಿ ಯಾವ ರೀತಿ ಈ ಮಂತ್ರಗಳನ್ನ ನಾವು ಅಳವಡಿಸ್ಕೊಳ್ಬಹುದು, ದಿನನಿತ್ಯದಲ್ಲೂ ಕೂಡ ನಮ್ಮ ಅನಾರೋಗ್ಯದಿಂದ ಆಗ್ಲಿ ಅಥವಾ ಮಾನಸಿಕ ಕಿರಿಕಿರಿಯಿಂದ ಆಗ್ಲಿ ಹೊರಗಡೆ ಬರೋಕೆ ತುಂಬಾ ಸುಲಭವಾಗಿ ಈ ಮಂತ್ರಗಳ ಶಕ್ತಿಯನ್ನ ಹೇಗೆ ಬಳಸ್ಕೊಳ್ಬಹುದು ಅಂತ ತಿಳಿಸ್ಕೊಡ್ತೀನಿ. ಮತ್ತು ವೇದಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಅತ್ಯಂತ ವಿಶೇಷವಾದ ಮುಖ್ಯವಾದ ವಿಷಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಮಂತ್ರಗಳನ್ನ ಋಷಿಮುನಿಗಳು ಸಾವಿರಾರು ವರ್ಷದ ಹಿಂದೆ ತಮ್ಮ ಧ್ಯಾನ ಸ್ಥಿತಿಯಲ್ಲಿ ಆಧ್ಯಾತ್ಮಿಕ ಸಂಗತಿಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಅತ್ಯಂತ ಸೂಕ್ತವಾಗಿ ಅದನ್ನ ವ್ಯಕ್ತಪಡಿಸುವಂತಹ, ಅವರ ಅನುಭೂತಿ ಅಥವಾ ಅನುಭವವನ್ನ ವ್ಯಕ್ತಪಡಿಸುವಂತಹ ಒಂದು ನಿಟ್ಟಿನಲ್ಲೂ ಕೂಡ ಅದನ್ನ ಮಂತ್ರಗಳನ್ನಾಗಿ ಉಚ್ಚಾರಣೆ ಮಾಡ್ತಾ ಅದನ್ನ ನಮ್ಮಂಥವರ ಲಾಭಕ್ಕೂ ಕೂಡ ಅವರು ಆ ಒಂದು ಕೃಪೆಯನ್ನ, ದಯನ್ನ ದಯಪಾಲಿಸಿದ್ರು ಅಂತ ನಮ್ಗೆಲ್ರಿಗೂ ಗೊತ್ತೇ ಇದೆ. ಈ ಒಂದು ಪ್ರಾಚೀನ ಋಷಿಮುನಿಗಳ ಸಾಧನೆ ವೈಜ್ಞಾನಿಕವಾಗಿಯೂ ಕೂಡ ನಮ್ಮ ಮೆದುಳಿನ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಅತ್ಯಂತ ಪ್ರಭಾವಶಾಲಿಯಾದ ಚಿಕಿತ್ಸಕ ಶಕ್ತಿಯಾಗಿ ಅದು ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನ ಸಾಕಷ್ಟು ಸಂಶೋಧನೆಗಳು ಪ್ರೂವ್ ಮಾಡ್ತಾನೆ ಬಂದಿವೆ. ಮೊದಲನೇದಾಗಿ ಒಂದು MRI ಮಾಡಿ ಅಥವಾ fMRI ಅಂತ ನಾವೇನು ಕರಿತೀವಿ, ಅದರಲ್ಲಿ ಮೆದುಳಲ್ಲಿ ಯಾವ ರೀತಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿದಂತಹ ಒಬ್ಬ ಮನುಷ್ಯನಲ್ಲಿ ಯಾವ ಭಾಗದ ಮೆದುಳಿನಲ್ಲಿ ಫೋಕಸ್, ಅಟೆನ್ಷನ್ ಮತ್ತು ಕಾನ್ಸಂಟ್ರೇಷನ್ ಹೆಚ್ಚು ಮಾಡುವಂತಹ ಒಂದು ಭಾಗ ಇದೆಯೋ ಅದು ಹೆಚ್ಚು ಇನ್ಕ್ರೀಸ್ಡ್ ಆಕ್ಟಿವಿಟಿಯನ್ನ ತೋರಿಸ್ತಾ ಇದೆ ಅಂತ ಪ್ರೂವ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮಂತ್ರಗಳನ್ನ ಉಚ್ಚಾರಣೆ ಮಾಡೋದ್ರಿಂದ ಮನಸ್ಸು ಸಹಜವಾಗಿ ಒಂದು ಆಲ್ಫಾ ಸ್ಟೇಟಿಗೆ ಮೆದುಳು ತಲುಪೋ ಥರ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಂದ್ರೆ ಏನು? ಈಗ ನಮ್ಮ ಮೆದುಳಿನಲ್ಲಿ ಬೀಟಾ, ಆಲ್ಫಾ, ಟೀಟಾ, ಡೆಲ್ಟಾ ಹೀಗೆ ಬೇರೆ ಬೇರೆ ಬ್ರೈನ್ ವೇವ್ಸ್ ಇರುತ್ತೆ. ಮತ್ತು ನಾವೀಗ ಜಾಗೃತವಾಗಿದ್ದಾಗ ನಾವು ಬೀಟಾ ವೇವ್ಸನ್ನು ಮೆದುಳಿನಿಂದ ಏನು ಉಪಯೋಗಿಸ್ಕೊಳ್ತಾ ಇರ್ತೀವಿ, ಅದೇ ಥರ ಆಳವಾದ ಧ್ಯಾನ ಅಥವಾ ನಿದ್ರಾ ಸ್ಥಿತಿಗೆ ಹೋದಾಗ ಆಲ್ಫಾ ಸ್ಟೇಟ್ ಅಲ್ಲಿ ನಾವಿರ್ತೀವಿ. ಮೆದುಳಿನ ಅದು ಕ್ರಿಯೆ, ಅದು ಆ ಒಂದು ವೇವ್ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರುತ್ತೆ. ಯಾವಾಗ ಒಬ್ಬ ವ್ಯಕ್ತಿ ಮಂತ್ರೋಚ್ಚಾರಣೆಯನ್ನ ಮಾಡ್ತಾ ಹೋಗ್ತಾರೋ ಆಗ ಸಹಜವಾಗಿ ಅದು ನಮ್ಮನ್ನು ಆ ಒಂದು ಮೆಡಿಟೇಟಿವ್ ಸ್ಟೇಟ್ ಅಥವಾ ಹೀಲಿಂಗ್ ಸ್ಟೇಟ್, ಥೆರಪಿ ಸ್ಟೇಟ್ಗೆ ಕರ್ಕೊಂಡು ಹೊಟ್ಟೋಗತ್ತೆ ಅಂತ ಸಂಶೋಧನೆಗಳು ಪ್ರೂವ್ ಮಾಡಿದೆ. ಅಷ್ಟೇ ಅಲ್ಲ, ಮಂತ್ರೋಚ್ಚಾರಣೆ ಮಾಡ್ತಾ ಮಾಡ್ತಾ ಏನೊಂದು ಆನಂದ ಅಥವಾ ಆಹ್ಲಾದಕರ ಮನಸ್ಥಿತಿಯನ್ನು ನಾವು ಅನುಭವಿಸ್ತೀವಿ, ಆಗ ನಮ್ಮಲ್ಲಿ ನಮ್ಮ ನರ್ವಸ್ ಸಿಸ್ಟಮ್ ಸಿಂಪಥೆಟಿಕ್ ಇಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮಿನ ಒಂದು ಉಪಯೋಗಕ್ಕೆ ಅದು ಬದಲಾವಣೆ ಆಗುತ್ತೆ. ಹಾಗಂದ್ರೆ ಏನು, ಉದ್ವೇಗ, ಗಾಬರಿ ಅಥವಾ ಫ್ಲೈಟ್ ಅಂಡ್ ಫೈಟ್ ರೆಸ್ಪಾನ್ಸ್, ಏನೋ ಒಂದು ತುರ್ತು ಪರಿಸ್ಥಿತಿ ಇದ್ದಾಗ ಯಾವ ರೀತಿ ನಮ್ಮ ದೇಹದಲ್ಲಿ ನರಗಳ ಒಂದು ಕೆಲಸ ನಡೆಯುತ್ತೋ ನರ್ವಸ್ ಸಿಸ್ಟಮ್ದು, ಅಲ್ಲಿಂದ ಅದು ಮಂತ್ರಗಳ ಉಚ್ಚಾರಣೆಯ ಸಹಾಯದಿಂದ ಸಮಾಧಾನಕರ, ಅಂದರೆ ಯಾವ ಒಂದು ಸ್ಟೇಟಲ್ಲಿ ನಮ್ಮ ದೇಹ, ನಮ್ಮ ನರ್ವಸ್ ಸಿಸ್ಟಮ್ ಫಂಕ್ಷನ್ ಮಾಡಿದಾಗ ಹೀಲಿಂಗ್ ಆಗುವಂತಹ, ಅಂದರೆ ಚಿಕಿತ್ಸೆ ಆಗುವಂಥ ಒಂದು ಉತ್ತಮ ಸ್ಥಿತಿಯಲ್ಲಿ ಇರಬೇಕು, ಆ ಸ್ಥಿತಿಗೆ ಸಹಜವಾಗಿ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನು ಕೂಡ ಪ್ರೂವ್ ಮಾಡಿದ್ದಾರೆ. ಈ ಥರ ಹಲವಾರು ಸಂಶೋಧನೆಗಳು ನಡೀತಾನೆ ಬರ್ತಾ ಇದೆ ಸತತವಾಗಿ. ಅಷ್ಟೇ ಅಲ್ಲ, ಮಂತ್ರೋಚ್ಚಾರಣೆ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್, ಡೋಪಮಿನ್ ಇರಬಹುದು, ಮತ್ತು ಬೇರೆ ಬೇರೆ ಹ್ಯಾಪಿ ಹಾರ್ಮೋನ್ಸ್ ಇರ್ಬೋದು, ಅದು ಮೆದುಳು ರಿಲೀಸ್ ಮಾಡುತ್ತೆ. ಅದು ಕೂಡ ಎಲ್ಲ ಬೇರೆ ಬೇರೆ ಕೆಮಿಕಲ್ಗಳು, ಹಾರ್ಮೋನ್ಸ್ಗಿಂತ ನಮ್ಮೊಳಗಡೆ ಆನಂದದಿಂದ ಬರುವಂಥ ಈ ಹ್ಯಾಪಿ ಹಾರ್ಮೋನ್ಸ್ ಏನಿದೆ ಅದು ಅತ್ಯಂತ ಆಳವಾದ ಚಿಕಿತ್ಸೆಯನ್ನು ಮಾಡುತ್ತೆ. ಅದರಿಂದ ಅದು ಸಹಜವಾಗಿ ಪ್ರೊಡ್ಯೂಸ್ ಆಗುತ್ತೆ ಮಂತ್ರೋಚ್ಚಾರಣೆ ಮಾಡೋರ ದೇಹದಲ್ಲಿ, ಮೆದುಳಲ್ಲಿ ಅಂತ ಹೇಳ್ತಾರೆ. ಇದು ನಮ್ಮ ಒಂದು ಜಾಗೃತ ಮನಸ್ಸಿಗೆ ಅಥವಾ ನಮ್ಮ ಮೆದುಳಿಗೆ ಓಕೆ ಓಕೆ ಇದರಿಂದ ಲಾಭ ಇದೆ ಅಂತ ತಿಳ್ಕೊಳ್ಳೋಕೆ ಒಂದು ಲಿಮಿಟೆಡ್ ಒಂದು ಮೀನ್ಸ್ ಅಂತ ಹೇಳ್ಬಹುದು. ಯಾಕೆಂದರೆ ಯಾವುದನ್ನ ಸೈನ್ಸ್ ಕಂಡುಹಿಡ್ದಿದೆಯೋ ಅದನ್ನು ನಾವು ಒಪ್ಕೊಳ್ಳೋಕ್ಕಿಂತ ತುಂಬ ಆಳವಾಗಿ ತುಂಬ ಪ್ರಾಚೀನ ಕಾಲದಿಂದಲೂ ನಮ್ಮ ಋಷಿಮುನಿಗಳು ಅದರ ಲಾಭದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಸೊ ನಾವು ಒಂದು ಸ್ವಲ್ಪ ಸೂಕ್ಷ್ಮವಾಗಿದ್ದರೆ, ಆಧ್ಯಾತ್ಮಿಕ ಚಿಂತಕರಾಗಿದ್ದರೆ ಅದರ ಒಂದು ಪ್ರಭಾವ, ಅದರ ಉಪಯೋಗ ಮತ್ತು ಅದರಿಂದ ಯಾವೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗಿರುತ್ತೆ. ಅದರಲ್ಲೂ ಭಾರತೀಯರಾಗಿ ನಮಗೆ ತುಂಬ ಸುಲಭ ಈ ಥರದ ದಿವ್ಯವಾದ ಅನುಭವಗಳನ್ನು ಮಂತ್ರಗಳ ಮೂಲಕ ಪಡ್ಕೊಳ್ಳೋಕೆ. ಮತ್ತು ಋಷಿಮುನಿಗಳು ಈ ಮಂತ್ರಗಳನ್ನು ಕೇವಲ ದೇವ್ರನ್ನ ಒಲಿಸ್ಕೊಳ್ಳೋಕೆ ಅಥವಾ ವರ ಪಡ್ಕೊಳ್ಳೋಕೆ ಖಂಡಿತ ಅಷ್ಟಕ್ಕೆ ಸೀಮಿತವಾಗಿ ಇಟ್ಟಿಲ್ಲ. ಒಂದು ಮಂತ್ರೋಚ್ಚಾರಣೆಯಿಂದ ನಮ್ಮೊಳಗಡೆ ಸ್ವಯಂ ಚಿಕಿತ್ಸೆ ಆಗೋಕೆ ಮಂತ್ರಗಳು, ಅಥವಾ ನಮ್ಮಲ್ಲಿ ನಕಾರಾತ್ಮಕತೆ ಆಚೆ ಹೋಗೋಕ್ಕೆ, ನಮ್ಮೊಳಗಡೆನೇ ಇರುವಂಥ ದುಷ್ಟಶಕ್ತಿಗಳು ಆಚೆ ಹೋಗೋಕ್ಕೆ ಮಂತ್ರಗಳು, ಮತ್ತು ಧನಾತ್ಮಕತೆಯನ್ನು ಪ್ರಕೃತಿಯಿಂದ ಆಹ್ವಾನ ಮಾಡೋಕೆ ಬೇಕಾಗುವಂತಹ ಮಂತ್ರಗಳು, ನಮಗೆ ರಕ್ಷಣೆಗೆ ಬೇಕಾಗಿರುವಂತಹ ಮಂತ್ರಗಳು, ಅಥವಾ ಯಾವುದೊಂದು ಕಾರ್ಯಸಿದ್ಧಿಗೆ ಬೇಕಾಗಿರುವಂತಹ ಮಂತ್ರಗಳು, ಈ ಥರ ಜೀವನದ ಹಲವಾರು, ಇನ್ಫ್ಯಾಕ್ಟ್ ನನ್ನ ಕೇಳೋದಾದ್ರೆ ಎಲ್ಲದಕ್ಕೂ ಉಪಯೋಗಕರ ಆಗುವಂತಹ ಒಂದು ತರಂಗವನ್ನ, ಮನಸ್ಥಿತಿಯನ್ನ, ಶಕ್ತಿಯನ್ನ ನಮ್ಮೊಳಗಡೆನೆ ಜಾಗೃತ ಮಾಡ್ಕೊಳ್ಳೋಕೆ ಬೇಕಾಗುವ ಆ ಒಂದು ಫ್ರೀಕ್ವೆನ್ಸಿಯನ್ನು ಕೂಡ ಅದರ ಮೂಲಕನೇ ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇಷ್ಟೆಲ್ಲ ಲಾಭ ಇರೋ ಈ ಮಂತ್ರಗಳನ್ನ ನಾವು ಉಚ್ಚಾರಣೆ ಮಾಡ್ತೀವಿ ಹೌದು, ಆದರೆ ಅದನ್ನು ಚಿಕಿತ್ಸೆಯ ರೀತಿಯಲ್ಲೂ ಕೂಡ ಬಳಸ್ಕೊಳ್ಬಹುದು ಅನ್ನೋದನ್ನ ನಾವಿವತ್ತು ಸೂಕ್ಷ್ಮವಾಗಿ ಗಮನಿಸುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಈ ವಿಷಯ ಹೇಳಲೇಬೇಕು. ವೇದಗಳ ಮಂತ್ರಗಳ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಕಮ್ಮಿನೇ. ಆ ಒಂದು ಮಂತ್ರದ ಅನುಭವವನ್ನ ನಾವು ಕೆಲವೇ ಕೆಲವು ಸಾಲುಗಳು, ಫಾರ್ ಎಕ್ಸಾಂಪಲ್ ಅಗ್ನಿ ಸೂಕ್ತ ಇರಬಹುದು, ಅಥವಾ ಗಣಪತಿ ಅಥವಾ ಸರಸ್ವತಿಗೆ ಸಂಬಂಧಪಟ್ಟಂತಹ ಒಂದೆರಡು ಸಾಲುಗಳಿರ್ಬೋದು, ಹೇಳಿದ ತಕ್ಷಣ ನಮ್ಮ ಒಳಗಡೆ ಏನೋ ಒಂದು ಬದಲಾವಣೆ ಆಗ್ತಾ ಇರೋದು ನಮಗೆ ಖಂಡಿತ ಅನುಭವಕ್ಕೆ ಬರುತ್ತೆ. ಇದನ್ನ ಖಂಡಿತ ವೇದಗಳ ಬಗ್ಗೆ ಸ್ವಲ್ಪ ಕೂಡ ಗಮನ ಇರೋರು ಯಾರಾದರೂ ಒಪ್ಕೊಂಡೇ ಒಪ್ಕೊಳ್ತೀರಾ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲೇನೆ ಅತ್ಯಂತ ದೊಡ್ಡದಾದಂತಹ ಸಾಧನೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನುಷ್ಯರಿಗೆ ಸಾಧ್ಯವಾಗೋಲ್ಲ ಇದು ಮಾಡೋಕೆ, ಯಾವುದೋ ಒಂದು ಋಷಿನೇ ಮತ್ತೆ ಪೂರ್ವಜನ್ಮ ತಾಳ್ಕೊಂಡು ಬಂದಿದ್ದಾರೆ ಅಂತ. ಅಂತಹ ಒಂದು ಮಹಾನ್ ವ್ಯಕ್ತಿ RL Kashyap ಅವರು ನಮ್ಮದೇ ಬೆಂಗಳೂರಲ್ಲಿ ಜಯನಗರದಲ್ಲಿ ಸಾಕ್ಷಿ ಎನ್ನುವಂತಹ ಒಂದು ಟ್ರಸ್ಟನ್ನ ನಡೆಸ್ಕೊಂಡು ಬರ್ತಾ ಇದ್ರು. ಈಗಲೂ ಕೂಡ ಅದು ಸಕ್ರಿಯವಾಗಿ ತನ್ನ ಕೆಲಸವನ್ನ ನೆರವೇರಿಸ್ಕೊಂಡು ಹೋಗ್ತಾನೇ ಇದೆ. ಇಲ್ಲಿ ಅವರ ಎಷ್ಟೋ ವರ್ಷಗಳ ಸಂಶೋಧನೆಯಿಂದ ಸಾವಿರಾರು ವೇದ ಮಂತ್ರಗಳಿಗೆ ಆ ಒಂದು ಇಂಗ್ಲಿಷ್ನಲ್ಲಿ ಅದರ ಎಕ್ಸ್ಪ್ಲನೇಷನ್ನ ಕೊಟ್ಟು ಸಾಮಾನ್ಯದಲ್ಲಿ ಅತಿ ಸಾಮಾನ್ಯರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋ ಥರ ಒಂದು ಮಹತ್ತರವಾದ ಸಾಧನೆಯನ್ನೇ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಅವರಿಗೆ ಸರ್ಕಾರ ಪದ್ಮಶ್ರೀ ಅವಾರ್ಡ್ ಕೂಡ ಕೊಟ್ಟು ಗೌರವಿಸ್ತು. ನಮ್ಮ ಆಪ್ತರೊಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಪದ್ಮಶ್ರೀ ಅವಾರ್ಡಿಗೆ ಒಂದು ಹೈ ಲೆವೆಲ್ ವ್ಯಾಲ್ಯೂ ಬಂದ್ಬಿಡ್ತು RL Kashyap ಅವರಿಗೆ ಆ ಅವಾರ್ಡ್ ಕೊಟ್ಟು ಅಂತ. ಸೊ ಆ ಒಂದು ದೊಡ್ಡದಾದ ಸಾಧನೆಯನ್ನ ಮಾಡಿ ಎಲ್ಲರೂ ಅದರ ಲಾಭ ಪಡ್ಕೊಳ್ಬೇಕು ಅಂತ ಏನು ಇಡೀ ಜೀವನವನ್ನೇ ಅವರು ಅದಕ್ಕೋಸ್ಕರ ಮುಡುಪಿಟ್ರು. ಆ ಒಂದು ನಿಟ್ಟಿನಲ್ಲಿ ಏನೆಲ್ಲ ಪುಸ್ತಕಗಳನ್ನ ಬರೆದಿದ್ದಾರೆ ಅದನ್ನ ನಾವು ಯಾರು ಬೇಕಾದರೂ ಸಾಕ್ಷಿ ಟ್ರಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಪುಸ್ತಕಗಳನ್ನ ಓದಿ ಅಧ್ಯಯನ ಮಾಡಿ ಹೆಚ್ಚು ತಿಳ್ಕೊಳ್ಬಹುದು. ಇನ್ನು ಆ ಟ್ರಸ್ಟ್ ಅವರೇ ಇನ್ಫ್ಯಾಕ್ಟ್ ಜಾಗೀರ್ದಾರ್ ಸರ್ ಅವರು ಆ ಫೌಂಡೇಶನ್ನ ಮೇನ್ ಪಿಲ್ಲರ್, ಅವರಿಗೆ ನಮ್ಮ ವೃಷಾಂಕ್ ಸರ್ ಅವರು samvada ಕಡೆಯಿಂದ ಕೆಲವು ವರ್ಷಗಳಿಂದ ಇಂಟರ್ವ್ಯೂ ಮಾಡಿ RL Kashyap ಅವರ ಸಾಧನೆ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ನಿಮ್ಮ ಹತ್ರ ಎಲ್ಲ ಹಂಚ್ಕೊಂಡಿದ್ದಾರೆ. ಈಗ ಮತ್ತೊಮ್ಮೆ ಇದೇ ಫೆಬ್ರವರಿ 3ನೇ ತಾರೀಕು ಒಂದು ವಿಶೇಷವಾದ RL Kashyap ಅವರ ಕೆಲಸದ ಬಗ್ಗೆನೇ ಒಂದು ಸೆಮಿನಾರ್ ಥರ ಆಯೋಜಿಸ್ತಾ ಇದ್ದಾರೆ. ಅದರ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೀಮ್ ಅವ್ರಿಗೆ ಹಂಚ್ಕೊಳ್ಳೋಕೆ ಹೇಳ್ತೀನಿ. ನೀವು ಬಂದು RL Kashyap ಅವರ ಆ ಸಾಧನೆ ಬಗ್ಗೆ ತಿಳ್ಕೊಂಡು ಪುಸ್ತಕಗಳನ್ನು ಕೂಡ ಕೊಂಡ್ಕೊಂಡು ಓದಿ ಅಧ್ಯಯನ ಮಾಡಿ ಈ ಮಂತ್ರಗಳನ್ನು ನಮ್ಮ ಜೀವನದಲ್ಲಿ ಹೇಗೆ ಸುಲಭವಾಗಿ ಅಳವಡಿಸ್ಕೊಂಡು ಮಹತ್ತರವಾದ ಬದಲಾವಣೆಯನ್ನ ನಮ್ಮ ಭಾವನಾತ್ಮಕ, ಮಾನಸಿಕ, ಆಧ್ಯಾತ್ಮಿಕ ಒಂದು ಜೀವನದಲ್ಲಿ ನೋಡಬಹುದು ಅನ್ನೋದನ್ನು ನೀವು ಖಂಡಿತ ಅನುಭವಿಸ್ಬೋದು. ಯಾಕಂದ್ರೆ ಇಷ್ಟು ಈಸಿ ಮಾಡಿಕೊಟ್ಟಿದ್ದಾರೆ ನಮಗೆ, ಅದನ್ನು ನಾವು ಯಾಕೆ ಉಪಯೋಗಿಸ್ಕೊಳ್ಬಾರ್ದು ಅಲ್ವಾ? ಇನ್ನು ಚಿಕಿತ್ಸೆಯ ನಿಟ್ಟಿನಲ್ಲಿ ನಾನು ಹೇಳೋದಾದ್ರೆ, ನಿಮಗೆ ಇಷ್ಟ ಆಗಿರೋ ಯಾವುದಾದ್ರೂ ಮಂತ್ರ ಯಾವುದೋ ಗೊತ್ತಿಲ್ಲ ಅಂದ್ರೆ ಕೇವಲ ಓಂ ಅನ್ನುವಂತಹ ಮಂತ್ರದ ಪಠನೆಯಿಂದಾನೇ, ಪ್ರಣವ ಮಂತ್ರ ಅಂತ ಹೇಳ್ತೀವಿ, ಆ ಥರ ನೀವು ರಾಮ ರಾಮ ಜಪ ಮಾಡೋದಿರಬಹುದು, ಓಂ ನಮೋ ನಾರಾಯಣ, ಓಂ ನಮಃ ಶಿವಾಯ, ಈ ಥರ ತುಂಬ ಸುಲಭವಾಗಿ ನಿಮಗೆ ಗೊತ್ತಿರೋ ಯಾವುದಾದ್ರೂ ಒಂದು ಮಂತ್ರವನ್ನ ಪಠನೆ ಮಾಡ್ತಾ ಅದನ್ನ ಕೆಲವು ದಿನಗಳ ಕಾಲ ಆನಂದಿಸ್ತಾ ನಿಮ್ಮ ಒಳಗಡೆ ಆ ಮಂತ್ರ ಯಾವ ರೀತಿ ನಿಮ್ಮಲ್ಲಿ ಒಂದು ಸಂಚಲನವನ್ನ, ಅನುಭವವನ್ನ ಮೂಡಿಸ್ತಾ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಕೆಲವು ದಿನಗಳ ಆದ್ಮೇಲೆ ಆ ಮಂತ್ರವನ್ನ ನೀವು ಸೂಕ್ಷ್ಮವಾಗಿ ಹಲವಾರು ರೀತಿಯಲ್ಲಿ ಅದರ ಶಕ್ತಿಯನ್ನು ಉಪಯೋಗಿಸ್ಕೊಳ್ಬಹುದು. ಉದಾಹರಣೆಗೆ ನಾವು ಚಕ್ರಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇರ್ತೀವಿ, ನಮ್ಮ ಭ್ರೂ ಮಧ್ಯೆ ಆಜ್ಞಾ ಚಕ್ರ ಅಂತ ಇದೆ, ಇದಕ್ಕೆ ಥರ್ಡ್ I centre ಅಂತ ಕರಿತೀವಿ. ಈ ಚಕ್ರವನ್ನ ಆಕ್ಟಿವ್ ಮಾಡೋದ್ರಿಂದ ನಮ್ಮ ಅತೀಂದ್ರಿಯ ಶಕ್ತಿ ಹೆಚ್ಚಾಗತ್ತೆ, ನಮಗೆ ನಿರ್ಧಾರಗಳನ್ನು ತಗೊಳ್ಳೋದು ಸುಲಭ ಆಗತ್ತೆ, ನಮಗೆ ಕೆಟ್ಟದಿಂದ ದೂರ ಇರೋಕೆ ಸಹಾಯ ಆಗತ್ತೆ, ಒಳ್ಳೆದನ್ನ ಆಯ್ಕೆ ಮಾಡೋಕೆ ಹೆಚ್ಚು ಲಾಭದಾಯಕ ಆಗತ್ತೆ. ಈ ರೀತಿ ಹಲವಾರು ರೀತಿಯಲ್ಲಿ ನಮ್ಮ ಮೂರನೇ ಕಣ್ಣು ಅಥವಾ ಥರ್ಡ್ ಐಯನ್ನು ನಾವು ಆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಬಹುದು ಅಂತ. ಸೊ ನೀವು ಯಾವ್ದಾದ್ರೂ ಒಂದು ಮಂತ್ರದ ಪಠನೆ ಅಥವಾ ಓಂ ಮಂತ್ರದ ಪಠನೆಯಿಂದಾನೆ ಕೆಲವು ದಿನಗಳಾದ್ಮೇಲೆ ಆ ಶಕ್ತಿಯನ್ನ ನಾನೀಗ ನನ್ನ ಮೂರನೆಯ ಕಣ್ಣಿನ ಕಡೆಗೆ ಕೇಂದ್ರೀಕೃತ ಮಾಡ್ತಾ ಇದ್ದೀನಿ, ಆ ಶಕ್ತಿ ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ ಅಂತ ಸೂಕ್ಷ್ಮವಾಗಿ ನಿಮ್ಮ ಕಲ್ಪನೆಯ ಶಕ್ತಿಯಿಂದ ಭ್ರೂ ಮಧ್ಯೆ ಒಂದು ಬೆಳಕಿನ ಬಿಂದುವಿನ ರೀತಿನೋ ಅಥವಾ ಆಜ್ಞಾಚಕ್ರದ ಚಿತ್ರೀಕರಣ ನಿಮ್ಮ ಮನಸ್ಸಿನಲ್ಲಿ ಸುಲಭವಾಗಿ ಮೂಡೋದಾದ್ರೆ ನೀವು ಯೋಗ ಧ್ಯಾನ ಮಾಡ್ತಾ ಇದ್ರೆ ಸಾಧ್ಯ ಆಗತ್ತೆ, ಅಥವಾ ಒಂದು ಸ್ಪಂದನೆ ರೀತಿ ಕೂಡ ಅದು ಅನುಭವಕ್ಕೆ ಬರಬಹುದು. ಅಲ್ಲಿ ನೀವು ಅದನ್ನ ಸೂಕ್ಷ್ಮವಾಗಿ ಭಾವಿಸ್ತಾ ಆ ಶಕ್ತಿ ಅಲ್ಲಿಂದ ನಿಮಗೆ ಅನುಭವಗಳನ್ನ, ಆಧ್ಯಾತ್ಮಿಕವಾದ ಒಂದು ಸೂಕ್ಷ್ಮವಾದ ಫೀಲಿಂಗ್ ಅನ್ನ ಕೊಡ್ತಾ ಇದೆ ಅನ್ನೋ ರೀತಿ ಕೂಡ ಅದನ್ನು ಉಪಯೋಗಿಸಬಹುದು. ಇದು ಒಂದಾದ್ರೆ ನೀವು ಬೇರೆ ಬೇರೆ ಚಕ್ರಗಳಲ್ಲೂ ಕೂಡ ಈ ಅಕಸ್ಮಾತ್ ನಿಮ್ಗೆ ಚಕ್ರಗಳ ಬೀಜ ಮಂತ್ರದ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಇಷ್ಟವಾದ ಮಂತ್ರಗಳನ್ನ ಆ ಶಕ್ತಿಯನ್ನ ಅಲ್ಲಿ ಕೇಂದ್ರೀಕೃತ ಮಾಡಬಹುದು. ಫಾರ್ ಎಕ್ಸಾಂಪಲ್, ನಿಮ್ಗೇನೋ ಚೆಸ್ಟ್ ಪ್ರಾಬ್ಲಮ್ ಇದೆ ಅಥವಾ ಇಶ್ಯೂ ಇದೆ, ಆಲ್ರೆಡಿ ನಿಮಗೆ ಲಾಜಿಕಲಿ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಸಂಶೋಧನೆಗಳು ಹೇಳಿದೆ, ಮಂತ್ರಗಳು ಎಷ್ಟು ಚೆನ್ನಾಗಿ ನಮ್ಮ ದೇಹದ ಮೇಲೆ ಮೆದುಳಿಂದ ಹಿಡ್ಕೊಂಡು ರಕ್ತದ ಅಣು ಅಣುವರೆಗೂ ಕೆಲಸ ಮಾಡುತ್ತೆ ಅಂತ. ಸೊ ನಾವು ಯಾಕೆ ಅದನ್ನ ಆಂತರಿಕವಾಗಿ ಅನುಭವಿಸೋ ಪ್ರಯತ್ನವನ್ನ ಮಾಡಬಾರ್ದು? ಸುಲಭವಾಗಿ ನಾವು ಇದನ್ನ ಮಾಡ್ಕೊಳ್ಬಹುದಲ್ಲ. ಫಾರ್ ಎಕ್ಸಾಂಪಲ್, ಚೆಸ್ಟ್ ಅಲ್ಲಿ ಅಥವಾ ನಿಮ್ಮ ಹೃದಯದ ಭಾಗದಲ್ಲಿ ಆ ಒಂದು ಮಂತ್ರದ ಶಕ್ತಿ ಜಾಗೃತವಾಗ್ತಾ ಇದೆ, ಆ ಎನರ್ಜಿಯನ್ನು ನೀವು ಅಲ್ಲಿ ಫೀಲ್ ಮಾಡ್ತಾ ಇದ್ದೀರಾ, ಒಂದು ಬಣ್ಣದ ರೀತಿ, ತರಂಗದ ರೀತಿ, ಅಥವಾ ಕೆಲವು ಸತಿ ನಾವದನ್ನ ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅದೊಂದು ಡಿವೈನ್ ಫೀಲಿಂಗ್ ಅಲ್ವಾ? ಆ ಅನುಭವವನ್ನ ಅಲ್ಲಿ ಅನುಭವಿಸ್ತಾ ಇರೋ ಹಾಗೆ ನೀವು ಆ ಒಂದು ಭಾವನೆಯಲ್ಲಿ ಕೆಲವು ಕ್ಷಣಗಳ ಕಾಲ ಕಳಿಬಹುದು. ಅಷ್ಟೇ ಅಲ್ಲ, ಇದು ಹೀಲಿಂಗಿಗಷ್ಟೇ ಅಲ್ಲ, ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದಾಗೆ ನಮ್ಮ ಪ್ರೊಟೆಕ್ಷನ್ನಿಗೂ ಒಂದು ಮಂತ್ರವನ್ನ ಉಚ್ಚಾರಣೆ ಮಾಡ್ತಾ, ಅಫ್ಕೋರ್ಸ್ ಆ ಒಂದು ರಕ್ಷಣೆಗೋಸ್ಕರನೇ ಅಥವಾ ಈ ಒಂದು ಅಂಗಾಂಗದ ಆರೋಗ್ಯಕ್ಕೋಸ್ಕರನೇ ಅಥವಾ ಈ ಒಂದು ಇನ್ಸ್ಪಿರೇಷನ್ಗೋಸ್ಕರನೇ ನಿರ್ದಿಷ್ಟವಾದ ಮಂತ್ರಗಳು ಇದೆ, ಇಲ್ಲ ಅಂತ ಅಲ್ಲ. ಆದರೂ ನಿಮಗೆ ತುಂಬಾ ವರ್ಷಗಳಿಂದ ನಿಮ್ಮ ಗುರುಗಳ ದೀಕ್ಷೆ ಕೊಟ್ಟಿರೋದು ಅಥವಾ ತುಂಬಾ ಇಷ್ಟ ಆಗಿರೋದು ಮಂತ್ರಗಳು, ಅದನ್ನು ಉಪಯೋಗಿಸ್ಬೋದು, ಅನುಭವ ಬೇಗ ಬರುತ್ತೆ ಅಂತ ಅಷ್ಟೆ. ಸೊ ಆ ಮಂತ್ರವನ್ನ ನನಗೆ ಏನೆಲ್ಲ ನಕಾರಾತ್ಮಕವಾಗಿ ನನ್ನನ್ನು ಕುಗ್ಗಿಸ್ತಾ ಇದೆಯೋ ಅದರಿಂದ ರಕ್ಷಣೆಗೆ ನಾನು ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಅಥವಾ ನಾನು ತುಂಬ ಆಂಗ್ಸೈಟಿ ಇರೋ ಈ ಕೆಲಸದಲ್ಲಿ ನಾನು ತೊಡಗಿಸ್ಕೊಳ್ತಾ ಇದ್ದೀನಿ, ತುಂಬ ಪ್ರೆಷರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದು ನನ್ನ ಕುಗ್ಗಿಸ್ದೇ ಇರೋ ಹಾಗೆ, ಅಥವಾ ಯಾರೋ ಒಬ್ರು ಟಾಕ್ಸಿಕ್ ಪರ್ಸನ್ ಜೊತೆ ಕೆಲಸ ಮಾಡಲೇಬೇಕಾಗತ್ತೆ ಕೆಲವು ಸತಿ. ಈಗ ಯಾರೋ ಮ್ಯಾನೇಜರು ತುಂಬ ಕಾಟ ಕೊಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಅವರಿಂದ ಯಾವುದೇ ನಕಾರಾತ್ಮಕತೆ ನನಗೆ ಕೆಟ್ಟದಾಗಿ ಪ್ರಭಾವ ಬೀರದೇ ಇರೋ ಥರ ನನ್ನ ಕೂಲನ್ನ ಅಥವಾ ನನ್ನ ಸಮಾಧಾನವನ್ನ ನಾನು ಕಾಪಾಡ್ಕೊಳ್ಳೋಕೆ ಸಹಾಯ ಆಗೋ ಥರ ಇದು ನನಗೆ ರಕ್ಷಣೆ ಕೊಡುತ್ತೆ. ನಾನು ತಾಳ್ಮೆಯಿಂದ ನನ್ನ ಉನ್ನತವಾದ ಕೆಲಸವನ್ನ ಆ ವಾತಾವರಣದಲ್ಲೂ ಕೂಡ ಮಾಡಿ ಸಾಧಿಸಿ ಬರ್ತೀನಿ. ಈ ರೀತಿ ನಮ್ಗೆ ಎಷ್ಟೋ ಸತಿ ಈ ಥರದ ಸಂದಿಗ್ಧ ಪರಿಸ್ಥಿತಿ ಬರುತ್ತೆ ಅಲ್ವಾ? ಸೊ ಈ ರೀತಿ ಮನಸ್ಸಿನಲ್ಲಿ ಸಂಕಲ್ಪ ತಗೊಳ್ತಾ ಆ ಮಂತ್ರಶಕ್ತಿ ಆ ರೀತಿ ವಿಸ್ತಾರವಾಗಿ ನಿಮಗೆ ಅನುಭವಕ್ಕೆ ಬರೋ ಥರ ಕೂಡ ಖಂಡಿತವಾಗಿ ಉಪಯೋಗಿಸ್ಕೊಳ್ಬಹುದು. ಇನ್ನು ಬೇರೆ ಬೇರೆ ನಿಟ್ಟಿನಲ್ಲಿ ನೀವು ನಿಮ್ಮ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಈ ಒಂದು ಅನಾರೋಗ್ಯದಿಂದ ಹೊರಗಡೆ ಬರೋಕೆ ಈ ಶಕ್ತಿಯನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ ಅಂತಾನೋ, ಅಥವಾ ಈ ಒಂದು ಪರ್ಸೆಪ್ಷನ್ ನನ್ನಲ್ಲಿ ಡೆವಲಪ್ ಆಗಲಿ, ಈ ಮನಸ್ಥಿತಿ ನನ್ನಲ್ಲಿ ಉದ್ಭವ ಆಗಲಿ, ಅದು ತಾಳ್ಮೆ ಇರಬಹುದು, ಸಮಾಧಾನ ಇರ್ಬೋದು, ಖುಷಿ ಇರಬಹುದು, ಅಥವಾ ನಂಬಿಕೆ ಇರಬಹುದು. ಎಷ್ಟೋ ಸಾರಿ ನಾವು ನಂಬಿಕೆಯ ಶಕ್ತಿಯನ್ನು ಅಲ್ಲಗಳ್ತೀವಿ. ಆ ಫೇತೆ ನಮ್ಗೆ ಆ್ಯಕ್ಚುಲಿ ಒಳಗಡೆಯಿಂದ ಹೀಲಿಂಗ್ ಮಾಡೋದು ಅನ್ನೋದನ್ನು ಮರ್ತು ಹೋಗ್ಬಿಡ್ತೀವಿ, ಅಥವಾ ಆ ಪರಿವರ್ತನೆ ತರೋದು ಅನ್ನೋದನ್ನು ಮರ್ತು ಹೋಗ್ಬಿಡ್ತೀವಿ. ನಮಗೆ ಗೊತ್ತಿದೆ, ಒಂದು ಮೂರ್ತಿಯಲ್ಲಿ ನಮಗೆ ಆ ಡಿವೈನ್ ಫೀಲಿಂಗ್ ಬರಬೇಕು ಅಂದ್ರೆ ನಂಬಿಕೆಯ ಮಾಧ್ಯಮದ ಮೂಲಕ ಮಾತ್ರ ಸಾಧ್ಯ ಅಂತ ಉದಾಹರಣೆ ನಾನು ಹೇಳಿದ್ದು. ಆ ಥರ ಯಾವುದೋ ಒಂದು ಅದ್ಭುತವಾದ ಭಾವನೆಯನ್ನು ಮೂಡಿಸ್ಕೊಳ್ಳೋಕ್ಕೋಸ್ಕರನೂ ಖಂಡಿತ ಉಪಯೋಗಿಸ್ಕೊಳ್ಬಹುದು. ವೇದಗಳಲ್ಲಿ ಈ ಎಲ್ಲದಕ್ಕೂ ನಿರ್ದಿಷ್ಟವಾದ ಸುಂದರವಾದ ಮಂತ್ರಗಳಿದೆ, ಸುಲಭವಾಗಿ ನಾವು ಕಲ್ತ್ಕೊಳ್ಬಹುದಾದಂತಹ ಮಂತ್ರಗಳಿವೆ. ಅದ್ರ ಬಗ್ಗೆ ನಾನು ಆಗ್ಲೇ ಹೇಳಿದಾಗೆ ಆಲ್ರೆಡಿ ಸಾಧಕರು ತಪಸ್ಸಿನ ರೀತಿ ಮಾಡಿ ಇದನ್ನ ನಮ್ಗೆ ಇಷ್ಟು ಸುಲಭ ಮಾಡಿಕೊಟ್ಬಿಟ್ಟಿದ್ದಾರೆ. ನಾವ್ ಯಾಕೆ ಅದನ್ನ ಬಳಸ್ಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಬಾರ್ದು? ಯಾಕೆಂದ್ರೆ ಎಷ್ಟೋ ಸಾರಿ ಯಾವುದೋ ಒಂದು ಅನಾರೋಗ್ಯ, ಕಾಯಿಲೆ, ಮಾನಸಿಕವಾಗಿ ನಾವು ಕುಗ್ಗಿರೋದು ಅಥವಾ ನಿಗೂಢವಾದ ಶಕ್ತಿಯಿಂದ ಹೊರಗಡೆ ಬರೋಕೆ ನಾವು ಎಷ್ಟೋ ಶತಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ಆ ನಕಾರಾತ್ಮಕತೆ ನನಗಿಂತ ತುಂಬಾ ದೊಡ್ಡದು, ಅಥವಾ ನಾನು ಅದ್ರ ಮುಂದೆ ತುಂಬಾ ಬಲಹೀನ, ಆದ್ರಿಂದ ನಾನು ಅದನ್ನ ಗೆಲ್ಲಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಎದುರುಗಡೆ ಇರೋ ವ್ಯಕ್ತಿ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಅವರ ಒಂದು ಕೆಡಕನ್ನ ಮಾಡುವಂತ ಶಕ್ತಿ ನನ್ನ ಆತ್ಮವಿಶ್ವಾಸಕ್ಕಿಂತ ಅಥವಾ ನನ್ನ ಧನಾತ್ಮಕಕ್ಕಿಂತ ತುಂಬಾ ದೊಡ್ಡದು, ಆದ್ರಿಂದ ನಾನು ಗಿವ್ ಅಪ್ ಮಾಡ್ಬಿಡ್ತೀನಿ, ಆಗೋದೇ ಇಲ್ಲ, ಅಥವಾ ಯಾವುದೋ ಕಾಯಿಲೆಯ ವಿರುದ್ಧ ಅಥವಾ ಯಾವುದೋ ಒಂದು ಪರಿಸ್ಥಿತಿ ವಿರುದ್ಧ ಅಂತ ನಾವು ಎಷ್ಟೋ ಸತಿ ಸೋಲೊಪ್ಕೊಂಡ್ಬಿಡ್ತೀವಿ. ಆದ್ರೆ ಸಾವಿರಾರು ವರ್ಷಗಳ ಹಿನ್ನೆಲೆ ವೈಜ್ಞಾನಿಕವಾಗೂ ಪ್ರೂವ್ ಆಗಿರುವಂಥ ಈ ಶಕ್ತಿನ ಅಳವಡಿಸ್ಕೊಂಡಾಗ ಮತ್ತೆ ನಮ್ಮ ಒಳಗಡೆ ಎಷ್ಟು ಒಂದು ದೊಡ್ಡದಾದ ಒಂದು ಪರ್ವತದ ರೀತಿ ಒಂದು ಆತ್ಮವಿಶ್ವಾಸ ಬರಬಹುದು ಅದನ್ನ ಗೆಲ್ಲೋಕೆ, ಮತ್ತು ಸಾಧ್ಯ ಆಗತ್ತೆ. ಅದನ್ನ ಸ್ವಲ್ಪ ಯೋಚನೆ ಮಾಡಿ. ಇದನ್ನ ತುಂಬಾ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ, ಅಥವಾ ಸ್ಟ್ರೆಸ್ಸಲ್ಲಿ ಇದನ್ನ ಅಭ್ಯಾಸ ಮಾಡೋದು ಬೇಡ. ನನ್ನ ಪ್ರಕಾರ ಯಾವಾಗ ಇದ್ರ ಒಳ ಅರ್ಥವನ್ನ ತಿಳ್ಕೊಳ್ತೀವೋ, ಇದು ವಾಸ್ತವದಲ್ಲಿ ನಿಜವಾಗ್ಲೂ ಏನು, ನಮ್ಮೊಳಗಡೆನೇ ಇರುವಂಥ ಯಾವುದೋ ಒಂದು ವಿಷಯವನ್ನ ಇದು ಜಾಗೃತ ಮಾಡ್ತಾ ಇದೆ ಅಂತ ವಿಸ್ತಾರವಾಗಿ ತಿಳ್ಕೊಳ್ತೀವೋ, ಆಗ ಇದನ್ನ ಅಳವಡಿಸ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಮ್ಯಾಜಿಕ್ ತರ ಇದು ವರ್ಕ್ ಆಗುತ್ತೆ. ಇದೇ ಕೆಲಸವನ್ನ ನಮ್ಮ RL Kashyap sir ಕೂಡ ಮಾಡಿದ್ದಾರೆ. ಇವ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಯನ್ನು ನೀವು ಸಾಕ್ಷಿ ಫೌಂಡೇಶನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಬಹುದು, ಅಥವಾ ಫೆಬ್ರವರಿ 3ನೇ ತಾರೀಕು ಏನು ಉಚಿತವಾಗಿ ಒಂದು ಸೆಮಿನಾರ್ ನಡೀತಾ ಇದೆ ಅದನ್ನು ಕೂಡ ಅಟೆಂಡ್ ಮಾಡಿ ಕೂಡ ತಿಳ್ಕೊಳ್ಬಹುದು. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.